Navami Sambhrama ಕಾರ್ಯಕ್ರಮದ ಮಹಾಪ್ರಾಯೋಜಕರು
ಆಭರಣ್,
ಸಹ ಪ್ರಾಯೋಜಕರು
ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ,
ಸಂತೋಷ್ ರೈಸ್ ಮಿಲ್ಸ್ ರವರ 2 ಸ್ಟಾರ್ ಮತ್ತು ಸಂತೋಷ್ ಕುಚಲಕ್ಕಿ,
Chelur Varaharupa farm,
Sadguru Ayurveda gram flour soap,
Shalimar gold tea, ಕರ್ನಾಟಕದ ಅತ್ಯಂತ ರುಚಿಕರ ಚಹಾ.
ತಾಮ್ರಗೌರ ಮನೆ ಮತ್ತು ಪೂಜಾ ಸಾಮಗ್ರಿಗಳ ಶುದ್ಧತೆಗೆ, ಪ್ರಕೃತಿಯ ಕಾಳಜಿಗೆ.
ಎಸ್ಸಿಡಿಸಿಸಿ ಬ್ಯಾಂಕ್, ಉತ್ಕೃಷ್ಟ ಸಹಕಾರಿ ಸೌಧ, ಕೊಡಿಯಾಲ್ಬೈಲ್, mangaluru. mangaluru udupi ಯ ಎಲ್ಲ ಶಾಪ್ಗಳಲ್ಲಿ ಇಂದೇ ಕೇಳಿ ಪಡೆಯಿರಿ ನಾನಾ ಮಸಾಲ.
ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ಬಪ್ಪನಾಡು ದುರ್ಗೆ ಶಂಕರ ಪ್ರಿಯ ಜಲ ದುರ್ಗೆ, ಬಪ್ಪನಾಡು ದುರ್ಗೆ ಶಂಕರ ಪ್ರಿಯ ಜಲ ದುರ್ಗೆ, ಪಾವನ ಶಾಂಭವಿಯ ನದಿ ತಟದಿ ಪ್ರಕೃತಿ ಮಡಿಲಿನ ದೇವಾಲಯದಿ ರಾರಾಜಿ ಪಸಿರಿ ದುರ್ಗೆ ಪೂಜೆಯ ಪಡೆವ ಜಯ ದುರ್ಗೆ, ರಾರಾಜಿ ಪಸಿರಿ ದುರ್ಗೆ ಪೂಜೆಯ ಪಡೆವ ಜಲದುರ್ಗೆ. ಬಪ್ಪನಾಡು ದುರ್ಗೆ, ಬಪ್ಪನಾಡು ದುರ್ಗೆ, ಬಪ್ಪನಾಡು ದುರ್ಗೆ, ಬಪ್ಪನಾಡು ದುರ್ಗೆ. ಭಾರ್ಗವರಾಮನ ಕ್ಷೇತ್ರ ತುಳುವರ ನಾಡಿದು ಪರಮ ಪವಿತ್ರ. ಭಾರ್ಗವರಾಮನ ಕ್ಷೇತ್ರ ತುಳುವರ ನಾಡಿದು ಪರಮ ಪವಿತ್ರ. ಸೊಬಗಿನ ಪ್ರಕೃತಿ ಕಂಡು ಈಶ್ವರಿ, ಸೊಬಗಿನ ಪ್ರಕೃತಿ ಕಂಡು ಈಶ್ವರಿ ಮೆಚ್ಚಿನಿಂದಳಿ ಕ್ಷೇತ್ರದಲ್ಲಿ ಪಾವನ ಬಪ್ಪ ನಾಡಿನಲಿ, ಮೆಚ್ಚಿನಿಂದಳಿ ಕ್ಷೇತ್ರದಲ್ಲಿ ಪಾವನ ಬಪ್ಪ ನಾಡಿನಲಿ. ಬಪ್ಪನಾಡು ದುರ್ಗೆ.
ನವರಾತ್ರಿ ನಾಡಿನಲ್ಲಿ ಆಚರಿಸಲ್ಪಡುವ ಪ್ರಮುಖ ಹಬ್ಬಗಳಲ್ಲಿ ಒಂದು ಮತ್ತು ಸುದೀರ್ಘ ಆಚರಣೆಯ ಹಬ್ಬವಾಗಿ ಕೂಡ ಇದು ಗಮನವನ್ನು ಸೆಳೆಯುತ್ತದೆ. ಅಶ್ವಯುಜ ಮಾಸದ ಶುದ್ಧ ಪ್ರತಿಪದೆಯಿಂದ ಅಂದರೆ ಮಹಾಲಯ ಅಮಾವಾಸ್ಯೆಯ ನಂತರ ಆರಂಭವಾಗುವುದು ನವರಾತ್ರಿ. 9 ದಿನಗಳ ಕಾಲ ನಡೆಯುವ ನವರಾತ್ರಿ ಹಾಗೂ 10ನೇ ದಿನ ವಿಜಯದಶಮಿಯನ್ನು ನಾವು ಆಚರಣೆ ಮಾಡುತ್ತೇವೆ. ನವರಾತ್ರಿಯ ಹಿನ್ನೆಲೆಯನ್ನು ಅವಲೋಕಿಸಿದಾಗ, ಪೌರಾಣಿಕ ಕಥನಗಳನ್ನು ನೋಡುವಾಗ, ಲೋಕಕಂಟಕನಾಗಿ ಮೆರೆಯುತ್ತಿದ್ದ ಮಹಿಷಾಸುರನ ಸಂಹಾರಕ್ಕಾಗಿ ಜಗಜ್ಜನನಿ 9 ರಾತ್ರಿಗಳ ಕಾಲ ಆತನೊಂದಿಗೆ ಹೋರಾಡಿ 10ನೆಯ ದಿನ ಆತನನ್ನು ಸಂಹರಿಸಿ ಧರ್ಮ ಸ್ಥಾಪನೆಯನ್ನು ಮಾಡಿದ ಹಿನ್ನೆಲೆ ನಮಗೆ ಸಿಗುತ್ತದೆ. ಒಂದರ್ಥದಲ್ಲಿ ಅಸುರಿ ಶಕ್ತಿಗಳ ವಿನಾಶದ ಸಂಕೇತವೇ ನವರಾತ್ರಿ ಮತ್ತು ವಿಜಯದಶಮಿ. ತಾಯಿ ಜಗಜ್ಜನನಿ ಮಹಿಷಾಸುರನ ಸಂಹಾರ ಮಾಡಿದ ಹಿನ್ನೆಲೆಯಲ್ಲಿ ಶಕ್ತಿ ದೇವಸ್ಥಾನಗಳಲ್ಲಿ, ಅಂದರೆ ದೇವಿ ದೇವಸ್ಥಾನಗಳಲ್ಲಿ ನವರಾತ್ರಿಯ ಆಚರಣೆಯನ್ನು ಅತ್ಯಂತ ಸಂಭ್ರಮ ಸಡಗರಗಳಿಂದ ಆಚರಿಸಲಾಗುತ್ತದೆ. ಬಹುತೇಕ ಎಲ್ಲ ದೇವಿ ದೇವಸ್ಥಾನಗಳಲ್ಲಿ ವಿಶೇಷ ಅಲಂಕಾರಗಳೊಂದಿಗೆ, ವಿಶೇಷ ಪೂಜೆಗಳೊಂದಿಗೆ ನವರಾತ್ರಿಯ ಆಚರಣೆ ನಡೆಯುತ್ತದೆ. ದೇವಿಯನ್ನ ಜ್ಞಾನ, ಇಚ್ಛ ಮತ್ತು ಕ್ರಿಯಾರೂಪದಲ್ಲಿ ಆರಾಧಿಸುವ ವಿಶೇಷ ಹಬ್ಬ ನವರಾತ್ರಿ. ಮಹಾಕಾಳಿಯಾಗಿ, ಮಹಾಲಕ್ಷ್ಮಿಯಾಗಿ, ಮಹಾ ಸರಸ್ವತಿಯಾಗಿ ದೇವಿಯನ್ನು ಆರಾಧನೆ ಮಾಡಲಾಗುತ್ತದೆ. ಮೊದಲ 3 ದಿನ ಮಹಾಕಾಳಿಯ ಸ್ವರೂಪದಲ್ಲಿ, ಮಧ್ಯದ 3 ದಿನ ಮಹಾಲಕ್ಷ್ಮಿಯ ರೂಪದಲ್ಲಿ ಮತ್ತು ಮೂಲ ನಕ್ಷತ್ರದಿಂದ ಕೊನೆಯ 3 ದಿನ ಮಹಾಸರಸ್ವತಿಯ ಆರಾಧನೆ ಪ್ರತಿ ದೇವಿ ದೇವಸ್ಥಾನಗಳಲ್ಲಿ ನಡೆಯುತ್ತದೆ. ಮಹಾನವರಾತ್ರಿ ಮತ್ತು ವಿಜಯದಶಮಿಗಾಗಿ ಭಕ್ತ ಜನಸಾಗರವೇ ದೇವಿ ದೇವಸ್ಥಾನಗಳಲ್ಲಿ ನೆರೆಯುತ್ತದೆ. 18 ಪುರಾಣಗಳಲ್ಲಿ ಒಂದಾದಂತಹ ಮಾರ್ಕಾಂಡೇಯ ಪುರಾಣದಲ್ಲಿ ಉಲ್ಲೇಖವಾಗಿರುವಂತಹ ದೇವಿ ಸಪ್ತಶತಿಯ ಪಠಣದೊಂದಿಗೆ ದೇವಿಗೆ ವಿಶೇಷವಾದಂತಹ ಆರಾಧನೆಯ ಪ್ರಕ್ರಿಯೆಗಳು ನಡೆಯುತ್ತದೆ. ಇಂತಹ ನವರಾತ್ರಿಯ ಸಂಭ್ರಮವನ್ನು ನಿಮ್ಮ ಮುಂದಿಡುವ ನಮ್ಮ tv ಯ ಪ್ರಯತ್ನವೇ ನಮ್ಮ ಈ ಕಾರ್ಯಕ್ರಮ ನವಮಿ ಸಂಭ್ರಮ. ಇಂದಿನ ನವಮಿ ಸಂಭ್ರಮದಲ್ಲಿ ನಾವು ನಾಡಿನ ಪ್ರಖ್ಯಾತ ದೇವಸ್ಥಾನಗಳಲ್ಲಿ ಒಂದಾಗಿರುವಂತಹ ಬಪ್ಪನಾಡು ಶ್ರೀ ದುರ್ಗಾಪರಮೇಶ್ವರಿ ಕ್ಷೇತ್ರದ ನವಮಿ ಸಂಭ್ರಮವನ್ನು ನಿಮ್ಮ ಮುಂದಿಡುತ್ತಿದ್ದೇವೆ. ಐತಿಹಾಸಿಕ ಮಹತ್ವಿಕೆಯನ್ನು ಹೊಂದಿರುವಂತಹ ಬಪ್ಪನಾಡು ದೇವಸ್ಥಾನ ಸರ್ವಧರ್ಮಗಳ ಸಾಮರಸ್ಯದ ಕೇಂದ್ರವಾಗಿ ಕೂಡ ಪ್ರಖ್ಯಾತಿಯನ್ನು ಪಡೆದಿದೆ. ಮಂಗಳೂರಿನಿಂದ ಉತ್ತರಕ್ಕೆ ಸುಮಾರು 30 ಕಿಲೋಮೀಟರ್ ದೂರದಲ್ಲಿರುವಂತಹ ಮುಲ್ಕಿ ಬಪ್ಪನಾಡು ಕ್ಷೇತ್ರದಲ್ಲಿ ನವಮಿಯ ಸಂಭ್ರಮ ಅದು ಬಣ್ಣಿಸಲಾಸದಳ. ಪ್ರತಿದಿನವೂ ದೇವಿಗೆ ವಿಶೇಷವಾದಂತಹ ಪೂಜೆ ಪುನಸ್ಕಾರಗಳನ್ನು ಇಲ್ಲಿ ಮಾಡಲಾಗುತ್ತದೆ. ಭಕ್ತರ ಸೇವಾ ರೂಪದಲ್ಲಿ ಪ್ರತಿದಿನ ಚಂಡಿಕಾಯಾಗ ನಡೆಯುತ್ತದೆ ಮತ್ತು ಅನ್ನ ಸಂತರ್ಪಣೆ ಅತ್ಯಂತ ವಿಶೇಷವಾಗಿ ನಡೆಯುತ್ತದೆ. ಸಂಜೆಯ ವೇಳೆಗೆ ಸರಸ್ವತಿಯ ಆರಾಧನೆಯಾಗಿ ಪ್ರಖ್ಯಾತ ಕಲಾವಿದರ ತಂಡಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೆಯುತ್ತದೆ. ಬಪ್ಪನಾಡು ದೇವಿ ಜಲದುರ್ಗೆ ಎಂದೇ ಪ್ರಖ್ಯಾತಿ. ಶಾಂಭವಿ ನದಿಯ ತಟದಲ್ಲಿ ಸ್ಥಿತವಾಗಿರುವಂತಹ ತಾಯಿ ದುರ್ಗಾ ಪರಮೇಶ್ವರಿಯ ಸಾನ್ನಿಧ್ಯದಲ್ಲಿ ನವಮಿಯ ಕಾರ್ಯಕ್ರಮಗಳು ಅತ್ಯಂತ ಸಂಭ್ರಮ ಸಡಗರಗಳಿಂದ ಸಂಪನ್ನಗೊಳ್ಳುತ್ತದೆ.
ದೇವಿ ದುರ್ಗೆ ಸಲಹು ನಮ್ಮ ಭಾಗ್ಯದಾಯಿನಿಯೇ.
ದೇವಿ ದುರ್ಗೆ ಸಲಹು ನಮ್ಮ ಭಾಗ್ಯದಾಯಿನಿಯೇ.
ಕರಗಳೆರಡು ಜೋಡಿಸುತ್ತಲಿ ಶಿರವ ಬಾಗಿ ನಮಿಪೆವಮ್ಮ.
ಕರಗಳೆರಡು ಜೋಡಿಸುತ್ತಲಿ ಶಿರವ ಬಾಗಿ ನಮಿಪೆವಮ್ಮ.
ದೇವಿ ದುರ್ಗೆ ಸಲಹು ನಮ್ಮ ಭಾಗ್ಯದಾಯಿನಿಯೇ.
ದೇವಿ ದುರ್ಗೆ ಸಲಹು ನಮ್ಮ ಭಾಗ್ಯದಾಯಿನಿಯೇ.
ಅಖಿಲ ಜಗದ ಮಾತೆ ನೀನು, ನಿಖಿಲ ಜಗಕ್ಕೆ ಸುಖವ ನೀವೇ. ಸಕಲ ದುರಿತ ದೂರ ಮಾಡಿ ಹರಸಿ ಕರುಣೆಯಿಂದ. ದೇವಿ ದುರ್ಗೆ ಸಲಹು.
ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಜಯ ದುರ್ಗೆ ಜಯ ದುರ್ಗೆ ಜಯ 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 ದುರ್ಗೆ ಜಯ ದುರ್ಗೆ ಜಯ ದುರ್ಗೆ ಜಯ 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 ದುರ್ಗೆ ಜಯ ಜನನಿ ಜಗಜನನಿ ಭ್ರಾಮರಿ ದೇವಿ ಶುಭಕರಣಿ. ಜಗಜನನಿ ಜಗಜನನಿ ಭ್ರಾಮರಿ ದೇವಿ ಶುಭಕರಣಿ. ಜಯ ದುರ್ಗೆ ಜಯ ದುರ್ಗೆ ಜಯ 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 ದುರ್ಗೆ ಜಯ ದುರ್ಗೆ ಜಯ ದುರ್ಗೆ ಜಯ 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 ದುರ್ಗೆ ಜಗಜನನಿ ಜಗಜನನಿ ಭ್ರಾಮರಿ ದೇವಿ ಶುಭಕರಣಿ. ಜಗಜನನಿ ಜಗಜನನಿ ಭ್ರಾಮರಿ ದೇವಿ ಶುಭಕರಣಿ.
ನಿನ್ನ ಸ್ಮರಣೆ ಸಾಲದೆ ದುರ್ಗೆ, ನಿನ್ನ ಸ್ಮರಣೆ ಸಾಲದೆ, ನಿನ್ನ ಸ್ಮರಣೆ ಸಾಲದೆ ದುರ್ಗೆ, ನಿನ್ನ ಸ್ಮರಣೆ.
ಮೂಲ್ಕಿ ಸೀಮೆ ಅಂದರೆ 9 ಮಾಗಣೆಯ ವ್ಯಾಪ್ತಿಯುಳ್ಳ ವಿಶಾಲವಾದಂತಹ ಊರು. 32 ಗ್ರಾಮಗಳು, 9 ಮಾಗಣೆಯ ಮೂಲ್ಕಿ ಸೀಮೆಗೆ ಇಂದಿಗೂ ಅರಸೊತ್ತಿಗೆಯ ಒಂದು ಹಿನ್ನೆಲೆ ಇದೆ. ಮೂಲ್ಕಿ ಸೀಮೆಯನ್ನು ಸಾವಂತ ಅರಸರು ಆಳುತ್ತಿದ್ದರು ಎನ್ನುವಂತಹ ಇತಿಹಾಸವಿದೆ. ಮೂಲ್ಕಿ ಬಪ್ಪನಾಡಿನ ಕ್ಷೇತ್ರ ನಿರ್ಮಾಣದ ಹಿನ್ನೆಲೆಯಲ್ಲಿ ಕೂಡ ಅಂದಿನ ಸಾವಂತರಸರು ಈ ದೇಗುಲವನ್ನು ಕಟ್ಟಿಸಿಕೊಟ್ಟರು ಎನ್ನುವಂತಹ ಐತಿಹ್ಯವಿದೆ. ಇವತ್ತಿಗೂ ಅರಸು ಪರಂಪರೆ ಮುಂದುವರೆದಿದ್ದು, ಇಂದಿನ ಈ ಬಪ್ಪನಾಡಿನ ನವಮಿ ಸಂಭ್ರಮವನ್ನ ಮೂಲ್ಕಿ ಸೀಮೆಯ ಅರಸು ದುಗ್ಗಣ್ಣ ಸಾವಂತರು ಹೇಳುವುದು ಹೀಗೆ.
ಶರನ್ನವರಾತ್ರಿಯ ಎರಡನೇ ದಿವಸದ ಈ ಪರ್ವಕಾಲದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುವಂಥ ಈ ಸಂದರ್ಭದಲ್ಲಿ ಇವತ್ತು ಚಂಡಿಕಾಯಾಗ ಮತ್ತು ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಿದೆ. ಇದು ಶರನ್ನವರಾತ್ರಿಯ ಎಲ್ಲ ದಿವಸಗಳು ನಡೆಯುವಂಥ ಒಂದು ಕಾರ್ಯಕ್ರಮ. ಬಪ್ಪನಾಡು ದೇವಸ್ಥಾನ ಅತ್ಯಂತ ಪ್ರಾಚೀನವಾಗಿರತಕ್ಕಂಥ ಒಂದು ದೇವಸ್ಥಾನ. ಅದು ಒಂದು ಸರ್ವಧರ್ಮ ಸಮನ್ವಯತೆಯ ಒಂದು ದೇವಸ್ಥಾನ. ಬಪ್ಪ ಬ್ಯಾರಿಯ ಮುಖಾಂತರ ಸಾವಂತರಸರು ನಿರ್ಮಾಣ ಮಾಡಿದಂಥ ಒಂದು ದೇವಸ್ಥಾನ ಇವತ್ತು ಹಿಂದೂ, ಮುಸ್ಲಿಂ ಮತ್ತು ಜೈನ ಸಂಪ್ರದಾಯಗಳ ಸಂಗಮವಾಗಿ ಈ ದೇವಸ್ಥಾನ ಉದಯವಾಗಿದೆ. ಆ ಅಂದಿನಿಂದ ಬೆಳೆದು ಬಂದಂತಹ ಒಂದು ಆ ಸಂಪ್ರದಾಯ ಏನಿದೆ ಅದು ಇವತ್ತಿನ ತನಕ ಕೂಡ ನಡೀತಾ ಇದೆ. ಈ 9 ದಿವಸಗಳ ನವರಾತ್ರಿಯ ಈ ಎಲ್ಲ ದೇವಸ್ಥಾನಗಳು ಕೂಡ ಚಂಡಿಕಾ ಯಾಗ ವಿವಿಧ ಭಕ್ತಾದಿಗಳ ಮುಖಾಂತರ ನಡೀತಾ ಇದೆ. ಸಂಜೆ ಹೊತ್ತಿನಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೆಯುವಂಥದ್ದು. ಯಾಕೆಂತ ಹೇಳಿದರೆ ದೇವಿಗೆ ಸಾಂಸ್ಕೃತಿಕ ಕಾರ್ಯಕ್ರಮ, ಭರತನಾಟ್ಯದಂಥ ಒಳ್ಳೆಯ ರೀತಿಯ ಕಾರ್ಯಕ್ರಮಗಳು ಇಷ್ಟ ಎನ್ನುವ ದೃಷ್ಟಿಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇವೆ. ನವರಾತ್ರಿಯ ಈ ಪರ್ವಕಾಲದಲ್ಲಿ ಸಹಸ್ರಾರು ಭಕ್ತರು ಬಂದು ದೇವಿಯ ದರ್ಶನ ಮಾಡಿ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅದಕ್ಕಾಗಿ ನಾವು ಅವರಿಗೆ ಆಭಾರಿಯಾಗಿದ್ದೇವೆ. ಅವರಿಗೆ ಒಳ್ಳೆಯ ರೀತಿಯ ಆಯುರಾರೋಗ್ಯ ಸುಖ ಸಂಪತ್ತುಗಳನ್ನು ನೀಡಿ ಅವರ ಭವಿಷ್ಯವನ್ನು ಒಳ್ಳೆಯದು ಮಾಡಲಿ ಎಂಬುದಾಗಿ ಈ ಸಂದರ್ಭದಲ್ಲಿ ದೇವಿಯಲ್ಲಿ ನಾವು ಭಕ್ತಿಪೂರ್ವಕವಾಗಿ ಪ್ರಾರ್ಥಿಸ್ತೇವೆ.
ದುರ್ಗೆ ನಿನ್ನ ಸ್ಮರಣೆ ಸಾಲದೆ, ನಿನ್ನ ಸ್ಮರಣೆ ಸಾಲದೆ ದುರ್ಗೆ, ನಿನ್ನ ಸ್ಮರಣೆ ಸಾಲದೆ, ನಿನ್ನ ಸ್ಮರಣೆ ಸಾಲದೆ. ಅಂಬುಜಾಕ್ಷಿ ನಿನ್ನ ಹೊಗಳಲು ನಾಲಿಗೆ ಸಾಲದೆ, ಅಂಬುಜಾಕ್ಷಿ ನಿನ್ನ ಹೊಗಳಲು ನಾಲಿಗೆ ಸಾಲದೆ, ಕರುಣದಿಯನ್ನ ಸಲಹು ಮಾತೆ, ಕರುಣದಿಯನ್ನ ಸಲಹು ಮಾತೆ, ಭಾಗ್ಯವ ನೀಡೋ ಪರಮೇಶ್ವರಿಯೇ, ಭಾಗ್ಯವ ನೀಡೋ ಪರಮೇಶ್ವರಿಯೇ, ಅನುದಿನ ನೆನೆವಂತೆ ವರ ಕೊಡುತ್ತಾಯೇ, ಅನುದಿನ ನೆನೆವಂತೆ ವರ ಕೊಡುತ್ತಾಯೇ, ನಿನ್ನ ಸ್ಮರಣೆ ಸಾಲದೆ ದುರ್ಗೆ, ನಿನ್ನ ಸ್ಮರಣೆ ಸಾಲದೆ.
ನಿನ್ನ ಸ್ಮರಣೆ ಸಾಲದೆ ದುರ್ಗೆ, ನಿನ್ನ ಸ್ಮರಣೆ ಸಾಲದೆ ದುರ್ಗೆ, ನಿನ್ನ ಸ್ಮರಣೆ ಸಾಲದೆ. ಅಖಿಲ ಜಗವ ಪೊರೆವ ಸರ್ವರಕ್ಷಕಿಯೇ, ದುಗುಡವ ಕಳೆದು ಶುಭವನು ಈಯೇ. ಅಖಿಲ ಜಗವ ಪೊರೆವ ಸರ್ವರಕ್ಷಕಿಯೇ, ದುಗುಡವ ಕಳೆದು ಶುಭವನು ಈಯೇ. ಚರಣ ಕೆರಗಿ ನಾ ಬೇಡುವೆ ನೀ ಕಾಯೆ, ಚರಣ ಕೆರಗಿ ನಾನು ಬೇಡುವೆ ನೀ ಕಾಯೆ.
ಬಪ್ಪನಾಡು ತಾಯಿಯ ನವರಾತ್ರಿಯ ಸಂದರ್ಭದ ಪೂಜೆ ಪುನಸ್ಕಾರಗಳ ಬಗ್ಗೆ, ಇಲ್ಲಿನ ವೈಶಿಷ್ಟ್ಯಗಳ ಬಗ್ಗೆ, ದೇವಿಯ ಆರಾಧನಾ ಹಿನ್ನೆಲೆಗಳ ಬಗ್ಗೆ ಮತ್ತು ಮಾರ್ಕಾಂಡೇಯ ಪುರಾಣದಲ್ಲಿ ಉಲ್ಲೇಖಿಸಲ್ಪಟ್ಟಂತಹ ಸಪ್ತಶತಿಯ ಪಾರಾಯಣದೊಂದಿಗೆ ಇಲ್ಲಿ ನಡೆಯುವಂತಹ ಎಲ್ಲ ವೈದಿಕ ವಿಧಿವಿಧಾನಗಳ ಬಗ್ಗೆ ಕ್ಷೇತ್ರದ ಅರ್ಚಕರಾಗಿರುವಂತಹ ಶ್ರೀಪತಿ ಭಟ್ ಹೀಗೆ ಹೇಳುತ್ತಾರೆ.
ಪ್ರಣತಾನಾಂ ಪ್ರಸೀದತ್ವಂ ದೇವಿ ವಿಶ್ವಾರ್ತಿಹಾರಿಣಿ ತ್ರೈಲೋಕ್ಯ ವಾಸಿನಾಮಿಡ್ಯೆ ಲೋಕಾನಾಂ ವರದಾಭವ. ನಮ್ಮ ಬಪ್ಪನಾಡು ದೇವಸ್ಥಾನದ ಈ ಪರಿಸರಡುಲ್ಲ ಇತಿಹಾಸ ಪ್ರಸಿದ್ಧವಾಂಚಿತಿನ ದಿವ್ಯವಾಂಚಿತಿನ ಕ್ಷೇತ್ರ, ದೇವರ ಸ್ವಯಂ ವ್ಯಕ್ತವಾದ ಬತ್ತಿನಂಚಿತ್ತಿನ ಕ್ಷೇತ್ರ. ಆ ಕ್ಷೇತ್ರಡು ನವರಾತ್ರಿ ಮಹೋತ್ಸವ ಕಾಲ ಆವುಂದುಂಡು. ಮಾರ್ಕಂಡೇಯ ಪುರಾಣಡು ಪಣಿನಕ್ಕನೆ ಶರತ್ಕಾಲೇ ಮಹಾಪೂಜಾ ಕ್ರಿಯತೆ ಯಾಚ ವಾರ್ಷಿಕಿ ಪಂದು ಶರದೃತುದ ಈ ಶುಭ ಸಂದರ್ಭಡು ವರ್ಷಂ ಪ್ರತಿ ಬರ್ಪಿನ ಮಹೋತ್ಸವ ಕಾಲ ಪಂದು ಪರಿಗಣನೆ ಮಲ್ತದೇರು. ಕೊಡಂಜಿ ಕಡೆಟು ಪಣ್ಣಗಲ ಆಶ್ವಿನೇ ಮಾಸಿಚ ಶುಕ್ಲಪಕ್ಷೇ ರಮೋತ್ಸವೇ ಸನ್ನಿಹಿತೈಕ ಭಕ್ತ್ಯ. ಆಶ್ವೀಜ ಮಾಸದ ಶುಕ್ಲಪಕ್ಷನ ರಮೋತ್ಸವ ಕಾಲ, ಮಹಾಲಕ್ಷ್ಮಿನ ಉತ್ಸವ ಕಾಲ, ದೇವಿನ ಉತ್ಸವ ಕಾಲ ಪಂದು ಪರಿಗಣನೆ ಮಲ್ತದೇರು. ಅಂಚಿತ್ತಿನ ಈ ಶುಭ ಸಂದರ್ಭಡು ಕ್ಷೇತ್ರಡು ಪ್ರಾತಃ ಪ್ರಭೃತಿ ರಾತ್ರಿ ಪರ್ಯಂತ ನಾನಾ ವಿಧವಾಂಚಿತ್ತಿನ ಸೇವೆಗಳು ಪುರಾಪುಂಡು. ಕಾಂಡ ನಿರ್ಮಾಲ್ಯ ವಿಸರ್ಜನಾ ಪೂಜೆ ಪೂರ್ವಕವಾದ ಪಂಚಾಮೃತಾಭಿಷೇಕ, ಕಲಶಾಭಿಷೇಕ, ಅಲಂಕಾರ ಪೂಜೆಗಳು, ಮಧ್ಯಾಹ್ನ ಕಾಲಡು ಪೂತ ಪೂಜೆ ಅಂಚನೆ ಆ ಮಹಾಪೂಜೆಗಳು ನಡತೊಂದುಂಡು. ಭಕ್ತ ಸೇವಾ ರೂಪಡು ಭಕ್ತಾದಿಗಳನ್ನ ಚಂಡಿಕಾಯಾಗಲ ನಡತದು ಮಹಾ ಅನ್ನ ಸಂತರ್ಪಣೆ ಭಕ್ತರ್ನಾಕಲೆಗೆ ಪೂರ ನಡತದು. ನಿಶೀತ ಕಾಲಡು ಪುನಃ ದೇವರಿಗೆ ಅಭಿಷೇಕ ಪೂರ್ವಕ ಅಲಂಕಾರ ಮಲ್ತದು. ಆ ದುರ್ಗಾ ನಮಸ್ಕಾರ ಪೂಜೆ, ಪೂತ ಪೂಜೆ, ರಾತ್ರಿ ಪೂಜೆ ಅಂಚನೆ ವಿಶೇಷವಾದ ನವರಾತ್ರಿ ಕಾಲೊಡೆ ಆಪಿನಂಚಿತ್ತಿನ ರಂಗಪೂಜಾ ಪೂರ್ವಕ ಪ್ರಸನ್ನ ಪೂಜೆ ಪಂಪಿನ ಮಲ್ಲ ಪೂಜೆಗಳು ಕ್ಷೇತ್ರಡು ಪ್ರತಿ ವರ್ಷ ವರ್ಮದಿನಲ್ಲ ಒಂದೇ ಕ್ರಮಡು ನಡತೊಂದುಂಡು. ಅಂಚನೆ ಭಕ್ತಿಯರ್ನಾಕಲ್ನ ಅಭಿಷ್ಟಗೂ ಸರಿಯಾದ ಆ ಸಾಂಸ್ಕೃತಿಕ ಕಾರ್ಯಕ್ರಮ ಪೂರ ನಡತದು. ಈ ವರ್ಷ 10 ದಿನ ಒಂಜಿ ತಿಥಿ ಹೆಚ್ಚೆತ್ತಿನ 10 ದಿನದ ಪೂಜೆ ಅದು 11ನೇ ದಿನ ತಾನಿ ವಿಜಯದಶಮಿದ ಮಹಾ ಸಂದರ್ಭಡ್ಲ ದೇವೆರ್ನ ಆ ಸನ್ನಿಧಾನಡು ಆ ಕ್ಷೇತ್ರದ ವತಿರ್ದು ಚಂಡಿಕಾಯಾಗ ಪೂರ ಆವೊಂದುಂಡು. ತನ್ಮುಖೇನ ಎಂಕುಲು ಪೂರ ದೇವೆರಡ ಪ್ರಾರ್ಥನೆ ಮಲ್ತೊಂದುಲ್ಲ. ಲೋಕಕ್ಕೆ ಬರ್ಪಿನಂಚಿತ್ತಿನ ಅನಿಷ್ಟಳು ಪೂರ ನಿವೃತ್ತಿ ಆವಡು, ಆ ನಮ್ಮ ಊರುಗಾವಡು, ಗ್ರಾಮಗಾವಡು, ಸೀಮೆಗಾವಡು, ರಾಜ್ಯಗಾವಡು, ದೇಶಗಾವಡು ಬರ್ಪಿನಂಚಿತ್ತಿನ ಸಮಸ್ತ ವಿಧ ಅನಿಷ್ಟಳು ಪೂರ ನಿವೃತ್ತಿ ಆವಡು, ಸುಭಿಕ್ಷೆಳು ಆವಡು, ಸುವೃಷ್ಟಿಳು ಆವಡು, ಅತಿವೃಷ್ಟಿ ಅನಾವೃಷ್ಟಿಯಾದಿ ಈತಿ ಬಾಧೆಗಳು ಪೂರ ನಿವೃತ್ತಿಯಾದ ಪ್ರತಿಯೊಂದು ಜನಕ್ಕುಲ್ಲ ಕ್ಷೇಮಡು ಸುಖಟು ಪೊರ್ಲುಡು ಬಾಳುಣಕ್ಕನೆ ಅನುಗ್ರಹ ಮಲ್ಪಡು. ಪ್ರತಿಯೊಂದು ಜನಕಲೆಲ್ಲ ಧರ್ಮ ಜಾಗೃತಿ ಬರೋಡು, ನಮ್ಮ ಸಂಸ್ಕೃತಿ ನಮ್ಮ ಸಂಸ್ಕಾರವನ್ನು ಪೂರ ಉಳಿಯೋಡು ಪಂದು ದೇವೆರಡ ಅನುದಿನಲ ಪೂರ ಪೂರ ಭಕ್ತಿಯರ್ನಾಕಲ ಪರವಾದ ಎಂಕುಲು ಪ್ರಾರ್ಥನೆ ಮಲ್ತದು ಆ ಪೂಜೆಗಳನ್ನು ಪೂರ ಮಲ್ತೊಂದುಲ್ಲ. ದೇವರ ಲೋಕಕ್ಕೂ ಕ್ಷೇಮ ಮಲ್ಪಾಡು, ಅಭಿವೃದ್ಧಿ ಆವಡು. ಇನ್ನಿತ ದಿನತ ಈ ಸಮಗ್ರ ಚಿತ್ರಣನ ಪೂರ ನಮ್ಮ ವಾಹಿನಿ ದಾಖಲು ಚಿತ್ರಣ ಮಲ್ತದು ಜನಕಲೆಗೆ ಕೊಲ್ಲಿನಡೆಗೆ ತಲುಪಿಸ ಒಂದುಲ್ಲೇರು. ಆ ವಾಹಿನಿ ದಾಖಲೆಗಲ ಪ್ರತಿವರಿಯಾಗಲ ದೇವರ ಎಡ್ಡೆ ಮಲ್ಪಾಡು ಬಂದು ಈ ಸಮಯಡು ಶುಭಾಶಂಸನೆ ಮಲ್ತಂದು ರಡ್ಡು ಪಾತಿರನ್ನು ಮುಗಿಪಾಡು.
ಚರಣ ಕೆರಗಿ ನಾನು ಬೇಡುವೆ ನೀ ಕಾಯೆ, ಚರಣ ಕೆರಗಿ ನಾನು ಬೇಡುವೆ ನೀ ಕಾಯೆ, ಅನುದಿನ ನೆನೆವಂತೆ ವರ ಕೊಡುತ್ತಾಯೆ, ಅನುದಿನ ನೆನೆವಂತೆ ವರ ಕೊಡುತ್ತಾಯೆ. ನಿನ್ನ ಸ್ಮರಣೆ ಸಾಲದೆ ದುರ್ಗೆ, ನಿನ್ನ ಸ್ಮರಣೆ ಸಾಲದೆ, ನಿನ್ನ ಸ್ಮರಣೆ ಸಾಲದೆ ದುರ್ಗೆ, ನಿನ್ನ ಸ್ಮರಣೆ ಸಾಲದೆ. ದೀನನಾಗಿ ನಿನ್ನ ಧ್ಯಾನಿಸುತ್ತಿರಲು, ದೀನನಾಗಿ ನಿನ್ನ ಧ್ಯಾನಿಸುತ್ತಿರಲು, ನಿನ್ನ ಸ್ಮರಣೆ ಸಾಲದೆ ದುರ್ಗೆ, ನಿನ್ನ ಸ್ಮರಣೆ ಸಾಲದೆ, ನಿನ್ನ ಸ್ಮರಣೆ ಸಾಲದೆ ದುರ್ಗೆ, ನಿನ್ನ ಸ್ಮರಣೆ ಸಾಲದೆ, ನಿನ್ನ ಸ್ಮರಣೆ ಸಾಲದೆ, ನಿನ್ನ ಸ್ಮರಣೆ ಸಾಲದೆ, ಸ್ಮರಣೆ ಸಾಲದೆ ಸಾಲದೆ.
ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ನವಮಿ ಸಂಭ್ರಮ ಕಾರ್ಯಕ್ರಮದ ಮಹಾಪ್ರಾಯೋಜಕರು
ಆಭರಣ್.
ಸಹ ಪ್ರಾಯೋಜಕರು
ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.
ಸಂತೋಷ್ ರೈಸ್ ಮಿಲ್ಸ್ ರವರ 2 ಸ್ಟಾರ್ ಮತ್ತು ಸಂತೋಷ್ ಕುಚಲಕ್ಕಿ.
Chelur Varaharupa farm.
Sadguru Ayurveda gram flour soap.
Shalimar gold tea, ಕರ್ನಾಟಕದ ಅತ್ಯಂತ ರುಚಿಕರ ಚಹಾ.
ತಾಮ್ರಗೌರ ಮನೆ ಮತ್ತು ಪೂಜಾ ಸಾಮಗ್ರಿಗಳ ಶುದ್ಧತೆಗೆ, ಪ್ರಕೃತಿಯ ಕಾಳಜಿಗೆ.
ಎಸ್ಸಿಡಿಸಿಸಿ ಬ್ಯಾಂಕ್, ಉತ್ಕೃಷ್ಟ ಸಹಕಾರಿ ಸೌಧ, ಕೊಡಿಯಾಲ್ಬೈಲ್, mangaluru. mangaluru, udupi ಯ ಎಲ್ಲ ಶಾಪ್ಗಳಲ್ಲಿ ಇಂದೇ ಕೇಳಿ ಪಡೆಯಿರಿ ನಾನಾ ಮಸಾಲ.